ಎಲ್ಲರಿಗೂ ನಮಸ್ಕಾರ. ನಾನು doctor Naveen Kumar, head of the department plastics and reconstructive surgery, Gleneagles B G S hospital, Kengeri, Bengaluru. ಆ, ಇವತ್ತು ನಿಮ್ಮ ಎದುರುಗಡೆ ಇದ್ದೀನಿ ಯಾಕೆ ಅಂದರೆ ಪ್ರತಿ ವರ್ಷ ಜುಲೈ ಹದಿನೈದು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಇದು ಒಂದು ಆ, ಭಾಳ ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಆ್ಯಸ್ ಎ ಪ್ಲಾಸ್ಟಿಕ್ ಸರ್ಜನ್ ನಾವು ಆ, ಬಹಳ ಸರ್ಜರಿಗಳನ್ನ ಮಾಡ್ತೀವಿ. ಪ್ಲಾಸ್ಟಿಕ್ ಸರ್ಜನ್ ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಜನಗಳಿಗೆ ಮೋಸ್ಟ್ ಆಫ್ the time ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಆ, ಇದು ಬರೀ ಅಂದ ಚಂದನ ಹೆಚ್ಚು ಮಾಡ್ಕೊಳ್ಳೋವಂತಹ ಸರ್ಜರಿ, ಮತ್ತು ಈ ಸರ್ಜರಿ ತುಂಬ ದುಬಾರಿ, ಮತ್ತು ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಆ, ಆ ಅಂದ ಚಂದ ಹೆಚ್ಚಿಸ್ಕೊಳ್ಳುವಂಥದ್ದಕ್ಕೂ ಪ್ಲಾಸ್ಟಿಕ್ ಸರ್ಜರಿ ಅಂತಾರೆ. ಮತ್ತು ಅದಲ್ಲದೆ there are many branches ಅಂತ ಹೇಳ್ತೀವಿ. ಈ ಪ್ಲಾಸ್ಟಿಕ್ ಸರ್ಜರಿ ಒಳಗಡೆನೆ ಬಹಳ ವಿಂಗಡ ಆ, ವಿಂಗಡಗಳಿದ್ದಾವೆ. ಆ, ಅದನ್ನು ಕೂಡ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳ್ತೀವಿ. ಅದೇನಂದರೆ ಮೇಯ್ನ್ಲಿ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಏನು ಹೇಳ್ತೀವಿ, ಅದು ಒಂದು ಪ್ಲಾಸ್ಟಿಕ್ ಸರ್ಜರಿಗೆ ಬರುವಂಥದ್ದು. ಆ, ಈ ಪ್ಲಾಸ್ಟಿಕ್ ಸರ್ಜರಿ ಕನ್ನಡದಲ್ಲಿ ಹೇಳಿದ್ರೆ ಸ್ಫುರದ್ರೂಪಿ ಶಸ್ತ್ರಚಿಕಿತ್ಸೆ ಅಂತ. ಈ ಬೇರೆ ಪ್ಲಾಸ್ಟಿಕ್ ಸರ್ಜರಿ ಬ್ರಾಂಚಸ್ ಇದರ ಒಳಗಡೆ ಇದೆ ಅಂದರೆ ಒಂದು ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂದರೆ ಈ ಆಕ್ಸಿಡೆಂಟ್ ಆದ ಸಮಯದಲ್ಲಿ ಅಥವಾ ಈ ಕ್ಯಾನ್ಸರ್ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಆಗುವ ಸಂದರ್ಭದಲ್ಲಿ ಈ ರೀಕನ್ಸ್ಟ್ರಕ್ಟಿವ್ ಸರ್ಜರಿನ ನಾವು ಯೂಸ್ ಮಾಡ್ಕೋತೀವಿ. ಈ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ತುಂಬ ಅಡ್ವಾನ್ಸ್ ಆಗಿ ಈಗ ಬೆಳೀತಾ ಇದೆ. ಅದಕ್ಕೆ ಇನ್ನೊಂದು ಕಾರಣ ಮೈಕ್ರೋ ಸರ್ಜರಿ ಅಂತ ಒಂದು ಆ, ಶಸ್ತ್ರಚಿಕಿತ್ಸೆ ಆ್ಯಡ್ ಆಗಿರೋದು. ಮೈಕ್ರೋ ಸರ್ಜರಿ ಅಂದರೆ ಈ ಮೈಕ್ರೋಸ್ಕೋಪ್ ಕೆಳಗಡೆ ಒಂದು ಶಸ್ತ್ರಚಿಕಿತ್ಸೆ ಮಾಡುವಂತಹ ಆ, ಒಂದು ಸಾಧ್ಯತೆ ಇದೆ. ಅದರಿಂದ ಹೆಲ್ಪ್ ಏನಾಗುತ್ತೆ ಅಂದರೆ ನಮಗೆ ಶಸ್ ಆ್ಯಸ್ ಎ ಸರ್ಜನ್ ಈ ಆಪರೇಟ್ ಮಾಡುವಾಗ almost fifty to sixteen times magnify ಆಗುತ್ತೆ. ಅಂದರೆ ಅಷ್ಟು ದೊಡ್ಡದಾಗಿ ಕಾಣುತ್ತೆ. ಅಷ್ಟು ದೊಡ್ಡದಾಗಿ ಕಾಣಿದಾಗ ನಮಗೆ ಒಂದೊಂದು ರಕ್ತ ನಾಳನ್ನು ಜೋಡುವ ಜೋಡಣೆ ಮಾಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಮತ್ತು ಈ ಎರರ್ ಅಂತ ಏನಂತೀವಿ ಅದೆಲ್ಲ ಕಡಿಮೆ ಮಾಡ್ತಾ ಹೋಗ್ಬೋದು. ಈ ರೀಕನ್ಸ್ಟ್ರಕ್ಟಿವ್ ಸರ್ಜರಿಯಿಂದ ಒಂದು ಉತ್ತಮವಾದ ಬೆಳವಣಿಗೆ ಆ, ಸಮಾಜದಲ್ಲಿ ಏನಾಗಿದೆ ಮತ್ತು ಪೇಷಂಟ್ಗಳಿಗೆ ಹೇಗೆ ಅದು ಆ, ಸಹಾಯ ಆಗಿದೆ ಅಂದರೆ, ಎಸ್ಪೆಷಲಿ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಈ ಕೈ ಮತ್ತು ಕಾಲು ಕ್ರಷ್ ಆಗುವಂಥ ಸಂಭವ, ಅದಕ್ಕೆ ಕ್ರಷ್ ಇಂಜುರೀಸ್ ಅಂತೀವಿ. ಇದೆಲ್ಲ ಹೈ ವೆಲಾಸಿಟಿ ಇಂಜುರೀಸ್, ಭಾಳ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ, ಆವಾಗ ಆಕ್ಸಿಡೆಂಟ್ ಆಗುವಂಥದ್ದು. ಮತ್ತು ಕೆಲವು ಇಂಡಸ್ಟ್ರಿಯಲ್ ಇಂಜುರೀಸ್ ಅಂತೀವಿ. ಆ, ಈ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಾಗ ಈ ಕೈ ಅಥವಾ ಕಾಲು ಸಿಗಾಕೊಂಡು ಮಿಷಿನ್ಗಳಿಗೆ ಕಟ್ಟಾಗುವಂತಹ ಅಂಥದ್ದನ್ನೆಲ್ಲದಕ್ಕೂ ಒಂದು ಭರವಸೆ ಮೂಡಿಸುವಂತಹ ಆ, ಒಂದು ಸಾಧ್ಯತೆ ತಂದುಕೊಟ್ಟಿದ್ದು ಈ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಥವಾ ಮೈಕ್ರೋ ಸರ್ಜರಿಯಿಂದ. ಈ ತುಂಡಾದ ಬೆರಳುಗಳು ಅಥವಾ ಕೈಗಳು ಆ, ನ ಜೋಡಣೆ ಮಾಡುವಂಥ ಸಾಧ್ಯತೆಗಳಿದೆ. ನಮ್ಮ ಹಾಸ್ಪಿಟ್ಲಲ್ಲಿ, ಎಸ್ಪೆಷಲಿ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ ಮೋರ್ ದ್ಯಾನ್ ನೂರು ಪೇಷಂಟ್ಗಳಿಗೆ ನಾವು ಆ, ಅಂಗಾಂಗ ಜೋಡಣೆ ಮಾಡಿದ್ದೀವಿ. ಎಸ್ಪೆಷಲಿ ಕೈ ಅಥವಾ ಕಾಲು, ಬೆರಳು ಮತ್ತು ತೋಳು ಎಲ್ಲ ಹಂತದಲ್ಲೂ ಕಟ್ಟಾಗಿ ಬಂದಿರೋಂತಹ ಪೇಷಂಟ್ಗಳನ್ನ ನಾವು ಟ್ರೀಟ್ ಮಾಡಿದ್ದೀವಿ. ಸಕ್ಸಸ್ಫುಲ್ಲಾಗಿ ಅಂಗ ಜೋಡಣೆಗಳು ಅಥವಾ ಫಿಂಗರ್ ಬೆರಳು ಜೋಡಣೆಗಳನ್ನ ಮಾಡಿ ಅದನ್ನೆಲ್ಲ ಉಳಿಸಿದ್ದೀವಿ. ಉಳಿಸಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ. ಆ ಪೇಷಂಟ್, ಆ ರೋಗಿಗಳೆಲ್ಲ ಇವತ್ತು ಆ, ಮತ್ತೆ ತಮ್ಮ ನಾರ್ಮಲ್ ಲೈಫ್ಗೆ ವಾಪಸ್ ಹೋಗಿದ್ದಾರೆ. ಅಲ್ಲಿ ಅವ್ರ ಜೀವನನ ಮತ್ತು ಅದೇ ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂತಹ ಆ, ಒಂದು ಸಾಧ್ಯತೆಯೂ ಆಗಿದೆ. ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ, ಸಿಕ್ಸ್ ಅವರ್ಸ್. ಏನೇ ಅಂಗಾಂಗ ತುಂಡಾದಾಗಲೂ ಅಂಗಾಂಗ ತುಂಡಾಗಿದ್ದನ್ನು ಒಂದು ಕಾಟನಲ್ಲಿ, ವೆಟ್ ಕಾಟನಲ್ಲಿ ಅದನ್ನು ರ್ಯಾಪ್ ಮಾಡಿ, ಫಾರ್ ಎಕ್ಸಾಂಪಲ್ ಫಿಂಗರ್ ಇಷ್ಟು ಕಟ್ಟಾಯಿತು ಅಂದರೆ ವೆಟ್ ಕಾಟನಲ್ಲಿ ರ್ಯಾಪ್ ಮಾಡಿ ಅದನ್ನು ಒಂದು ಕವರಲ್ಲಿ ಹಾಕಿ ಆ ಕವರನ್ನು ಕಟ್ಟಿ ಮತ್ತು ಇನ್ನೊಂದು ಕವರಲ್ಲಿ ಐಸ್ ಕ್ಯೂಬನ್ನು ತುಂಬಿಸಿ ಆ ಚಿಕ್ಕ ಕವರ್ನ ದೊಡ್ಡ ಕವರ್ ಒಳಗಡೆ ಇಟ್ಟು ತೊಗೊಂಬರ್ಬೇಕು. ಇದು ಸರಿಯಾದಂತಹ ಆ, ವಿಧಾನ ಒಂದು ಕಟ್ಟಾಗಿರೋ ಆರ್ಗನ್ನ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಶಿಫ್ಟ್ ಮಾಡೋಕ್ಕೆ. ಇದನ್ನು ಸಿಕ್ಸ್ ಅವರ್ಸ್ ಒಳಗಡೆನೆ ಆ, ತಂದು ನಾವು ಮತ್ತೆ ಮರುಜೋಡಣೆ ಮಾಡಿದ್ರೆ ಅದನ್ನು ಉಳಿಸುವಂತಹ ಸಾಧ್ಯತೆ ಖಂಡಿತ ಇರುತ್ತೆ. ಆರು ಗಂಟೆ ಮೇಲೆ ನಾವು ಪ್ರಯತ್ನವನ್ನು ಮಾಡೋಕ್ಕೋದ್ರೆ ಅದು ಸಕ್ಸಸ್ ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್, ನಿಮ್ಮಲ್ಲಿ ಏನೇ ಆಕ್ಸಿಡೆಂಟ್ ಆಗಲಿ, ಎಂಥದೇ ಇಂಡಸ್ಟ್ರಿಯಲ್ ಇಂಜುರೀಸ್ ಆಗಲಿ, ಇಮ್ಮಿಡಿಯೇಟಾಗಿ ಪೇಷಂಟನ್ನು ಹತ್ತಿರದ ಟರ್ಷರಿ ಕೇರ್ ಸೆಂಟರ್ ಅಂದರೆ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲ್ ಅಂತಹ ಆ, ಒಂದು ಎಲ್ಲ ಫೆಸಿಲಿಟಿ ಇರುವಂತಹ ಒಂದು tertiary care, micro surgery, reconstructive surgery ಎಲ್ಲವನ್ನು ಸ್ಕಿಲ್ಡ್ ಆಗಿ ಗೊತ್ತಿರುವಂತಹ ಸರ್ಜನ್ಸ್ ನಾವು ಇಲ್ಲಿರೋದ್ರಿಂದ ಇಂಥ ಸೆಂಟರಲ್ಲಿ ನಾವು ಆ, ಇಂಥ ಒಂದು ಪ್ರಯತ್ನ ಮಾಡಿ ಅದರಲ್ಲಿ ನಾವು ಫಲಕಾರಿಯನ್ನು ಕಾಣಬಹುದು. ಸೊ ಇದಲ್ಲದೆ ಆ, ಈ ಜುಲೈ ಫಿಫ್ಟೀನ್ತನ್ನು ನಾವು ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಆ, ಏನಕ್ಕೋಸ್ಕರ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಒಂದು ಜನರಲ್ಲಿ ಒಂದು ಅವೇರ್ನೆಸ್ಸನ್ನು ಮೂಡ್ಸೋಕ್ಕೋಸ್ಕರ. ಇದೆಲ್ಲ ಮಲ್ಟಿಪಲ್ ಸ್ಪೆಷಾಲಿಟಿ ಇರೋದ್ರಿಂದ ಇದು ಎಲ್ಲದೂ ಒಂದೇ ದಿನ ನಾವು ಹೇಳೋದ್ರಿಂದ ಒಂದು ಈ ಇನ್ಫಾರ್ಮೇಷನ್ ಸಾಮಾನ್ಯ ಜನಿಗೆ ರೀಚ್ ಆಗುತ್ತೆ. ಆ ರೀಚ್ ಆಗೋದ್ರಿಂದ ಆ, ಎಷ್ಟೋ ವಿಷಯಗಳು ಗೊತ್ತಿಲ್ಲದೆ ಇರೋದು ಅರಿವಾಗುತ್ತದೆ. ಅದರಿಂದ ಅವರು ಪ್ರಯೋಜನ ಪಡ್ಕೊಂಡು ಆ, ಬೇರೆಯವ್ರಿಗೂ ತಿಳಿಸಿ ಆ, ಅವರಿಗೆ ಬೇಕಾದಂತಹ ಟ್ರೀಟ್ಮೆಂಟ್ ಏನಾದ್ರು ಇದ್ದರೆ ಬಂದು ತೊಗೊಳ್ಬೋದು ಅಂತ ಒಂದು ಉದ್ದೇಶ. ಆ, ಇದರೆಲ್ಲ ಜೊತೆಗೂ ಈ ಕೈ ಮತ್ತು ಕಾಲು ಉಳಿಸುವಂಥದ್ದು, ಮತ್ತು ಕ್ಯಾನ್ಸರ್ ಪೇಷಂಟ್ಗಳಿಗೆ ಮುಖ ರೀಕನ್ಸ್ಟ್ರಕ್ಷನ್ ಮಾಡೋವಂಥದ್ದು, ಮತ್ತು ಬರ್ನ್ಸ್ ಪೇಷಂಟ್ಗಳಿಗೆ ಟ್ರೀಟ್ ಮಾಡೋವಂಥದ್ದು, ಲಿಂಫೆಡಿಮಾ ಸರ್ಜರಿ, ಬ್ರೆಸ್ಟ್ ಸರ್ಜರಿ, ಇದೆಲ್ಲವೂ ಪ್ಲಾಸ್ಟಿಕ್ಸಲ್ಲಿರುತ್ತದೆ. ಇದನ್ನು ಈ ಮೆಸೇಜ್ನ ಒಂದು ರೀಚ್ ಆಗಲಿ ಅಂತ ಈ ಜುಲೈ ಫಿಫ್ಟೀನ್ತ್ನ world wide plastic surgery day ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನೀವು ನಮ್ಮ ಜೊತೆ ಜಾಯ್ನ್ ಆಗಿ July fifteenth plastic surgery ಅಂತ ಸೆಲೆಬ್ರೇಟ್ ಮಾಡೋಣ ಮತ್ತು ಇನ್ಫಾರ್ಮೇಷನ್ನ ಎಲ್ಲರಿಗೂ ತಿಳ ಎಲ್ಲರಿಗೂ ರೀಚ್ ಆಗಂಗೆ ಮಾಡೋಣ. So at the same time ನಮ್ಮ ಜೊತೆಲಿ ಇರುವಂತಹ ಎಲ್ಲ ಪ್ಲಾಸ್ಟಿಕ್ ಸರ್ಜನ್ಗಳು ಕರ್ನಾಟಕದಲ್ಲಾಗಿರ್ಬೋದು, ಭಾರತದಲ್ಲಿ, ಪೂರಾ ಪ್ರಪಂಚದಲ್ಲಿ ಎಲ್ಲರಿಗೂ happy plastic surgery day. So we'll keep doing the good work and treating the patient and make one huge difference in patient lives. ವಂದನೆಗಳು.